ಡಾಲ್ಟನ್ ಪರಮಾಣು ಸಿದ್ಧಾಂತದ ಹೇಳಿಕೆಗಳು. ಎಲ್ಲಾ ವಸ್ತುಗಳು ಪರಮಾಣುಗಳು ಎಂಬ ಸಣ್ಣ ಕಣಗಳಿಂದ ಮಾಡಲ್ಪಟ್ಟಿವೆ. ಪರಮಾಣುಗಳನ್ನು ವಿಂಗಡಿಸಲಾಗುವುದಿಲ್ಲ. ಪರಮಾಣುಗಳನ್ನು ಸೃಷ್ಟಿಸಲು ಅಥವಾ ನಾಶಪಡಿಸಲು ಸಾಧ್ಯವಿಲ್ಲ. ಪರಮಾಣುಗಳು ವಿವಿಧ ಪ್ರಕಾರಗಳಾಗಿವೆ. ಧಾತುಗಳಿರುವಂತೆಯೇ ಅನೇಕ ರೀತಿಯ ಪರಮಾಣುಗಳಿವೆ. ನಿರ್ದಿಷ್ಟ ಅಂಶದ ಎಲ್ಲಾ ಪರಮಾಣುಗಳು ಪ್ರತಿಯೊಂದು ವಿಷಯದಲ್ಲೂ ಒಂದೇ ರೀತಿಯ ದ್ರವ್ಯರಾಶಿ, ಗಾತ್ರ ಮತ್ತು ರಾಸಾಯನಿಕ ಗುಣಲಕ್ಷಣಗಳನ್ನು ಹೊಂದಿವೆ. ವಿಭಿನ್ನ ಅಂಶಗಳ ಪರಮಾಣುಗಳು ದ್ರವ್ಯರಾಶಿ, ಗಾತ್ರ ಮತ್ತು ರಾಸಾಯನಿಕ ಗುಣಲಕ್ಷಣಗಳಲ್ಲಿ ಭಿನ್ನವಾಗಿರುತ್ತವೆ. ನಿರ್ದಿಷ್ಟ ಸಂಯುಕ್ತದಲ್ಲಿನ ಪರಮಾಣುಗಳ ಸಂಖ್ಯೆ ಮತ್ತು ರೀತಿಯು ಸ್ಥಿರವಾಗಿರುತ್ತದೆ. ರಾಸಾಯನಿಕ ಸಂಯೋಜನೆಯ ಸಮಯದಲ್ಲಿ ವಿವಿಧ ಧಾತುಗಳ ಪರಮಾಣುಗಳು ಸಣ್ಣ ಪೂರ್ಣ ಸಂಖ್ಯೆಯಲ್ಲಿ ಸೇರಿ ಸಂಯುಕ್ತಗಳನ್ನು ರೂಪಿಸುತ್ತವೆ. ಒಂದೇ ಧಾತುಗಳ ಪರಮಾಣುಗಳು ಒಂದಕ್ಕಿಂತ ಹೆಚ್ಚು ಅನುಪಾತದಲ್ಲಿ ಸೇರಿ ಒಂದಕ್ಕಿಂತ ಹೆಚ್ಚು ಸಂಯುಕ್ತಗಳನ್ನು ರಚಿಸಬಹುದು.